ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ವಿಶೇಷ ರೆಮಿಡಿ, ಏಲಕ್ಕಿಯ ರೆಮಿಡಿಯನ್ನು ಹೇಳಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ ವೀಕ್ಷಕರೇ. ಹೌದು, ಜನವರಿ ಒಂದನೆಯ ತಾರೀಕು ಕೇವಲ ಆರು ಏಲಕ್ಕಿಯಿಂದ ಒಂದು ವಿಶೇಷವಾದಂಥ ರೆಮಿಡಿಯನ್ನು ಮಾಡ್ಕೊಂಡು ನೋಡಿ. ವರ್ಷ ಪೂರ್ತಿ ನಿಮಗೆ ಹಣಕಾಸಿಗೆ ಕೊರತೆ ಆಗೋದಿಲ್ಲ, ತೊಂದರೆ ಆಗೋದಿಲ್ಲ. ತುಂಬ ಅಂದರೆ ತುಂಬ ಪವರ್ಫುಲ್ ರೆಮಿಡಿ ಇದು ಏಲಕ್ಕಿ. ನೋಡಿ, ಘಮ್ಮಂತ ಸುವಾಸನೆ ಬರ್ತಾ ಇದೆ. ಈ ಏಲಕ್ಕಿ ಶುಕ್ರಗ್ರಹನಿಗೆ ಅತ್ಯಂತ ಪ್ರೀತಿ, ಶುಕ್ರ ಶುಕ್ರನಿಗೆ ಅತ್ಯಂತ ಪ್ರೀತಿ ಪಾತ್ರರಾದಂಥ ವಸ್ತು. ಮಾತೆ ಮಹಾಲಕ್ಷ್ಮಿಗೆ ಬಹಳ ಪ್ರಿಯವಾದಂಥ ವಸ್ತು ಏಲಕ್ಕಿ. ಅದೇ ರೀತಿ ಬುಧನ ವಿಶೇಷ ಆಶೀರ್ವಾದ ಹೊಂದಿರುವಂಥದ್ದು, ಯಾಕೆಂದ್ರೆ ಬಣ್ಣ ಹಸಿರು. ಈ ಎಲ್ಲ ಚಮತ್ಕಾರಿ ಶಕ್ತಿಯನ್ನು ಹೊಂದಿರುವಂತಹ ಏಲಕ್ಕಿ ಜನವರಿ ಒಂದನೆಯ ತಾರೀಕಿಗೆ ಒಂದು ಎರಡು ರೆಮಿಡಿ ಮಾಡಿ ನೋಡಿ. ವರ್ಷ ಪೂರ್ತಿ ಅಪಾರ ಪ್ರಮಾಣದ ಹಣ, ಖ್ಯಾತಿ, ಸಂಪತ್ತು, ಐಶ್ವರ್ಯ, ಚಾರ್ಮ್ ಎಲ್ಲ ನಿಮ್ಮನ್ನ ಹಿಂಬಾಲಿಸುತ್ತೆ. ಆರೋಗ್ಯ ಚೆನ್ನಾಗಿರುತ್ತೆ, ಎಲ್ಲವೂ ಕೂಡ. ಹಾಗಾದ್ರೆ ಈ ಏಲಕ್ಕಿಯ ವಿಶೇಷ ರಹಸ್ಯ ರೆಮಿಡಿ ತಿಳಿಯೋದಕ್ಕಿಂತ ಮುಂಚೆ ನೀವೇನಾದ್ರೂ jeeth media network ವಾಹಿನಿಯನ್ನ, ಈ ಕಾರ್ಯಕ್ರಮದ ಹೆಸರು ದಾರಿದೀಪ, ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರುಜಿ ಅಂತ ಹೇಳಿ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ ಅದಕ್ಕೆ ಮರಿಬೇಡಿ. ಮತ್ತೆ ಈ ವಿಡಿಯೋ ಕೆಳಗಡೆ ನಿಮಗೋಸ್ಕರ only for you YouTube channel ಅವರು ಹೊಸ ಫೀಚರ್ ಲಾಂಚ್ ಮಾಡಿದ್ದಾರೆ. ಅದೇನಪ್ಪಾ ಅಂದ್ರೆ ಜಾಯಿನ್ ಎನ್ನುವ ಬಟನ್ ಕೊಟ್ಟಿದ್ದಾರೆ. ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗಿರುವಂತಹ ವಿಶೇಷ ಆಧ್ಯಾತ್ಮ, ಜ್ಯೋತಿಷ್ಯ, ವಾಸ್ತು, ನೇರ ಪ್ರಸಾರ, ಸರಳ ವಿರಳ ಮಹಾವಾಸ್ತು, ವರ್ಷ ಭವಿಷ್ಯ, ವಾರ ಭವಿಷ್ಯ, ಹೀಗೆ ಡಿಫ್ರೆಂಟ್ ಕಂಟೆಂಟ್ ಅನ್ನ ಮೆಂಬರ್ಗಳು ಮಾತ್ರ ಎಂಜಾಯ್ ಮಾಡ್ಬೋದು. ನೀವು ಮೆಂಬರ್ ಆಗಿ ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ಆ ಮೆಂಬರ್ಶಿಪ್ ಅನ್ನು ಉಡುಗೊರೆಯಾಗಿ ಕೊಡಬಹುದು. ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋ ಫೀಚರ್ ಇದೆ, ಒಂದ್ಸಲ ಟ್ರೈ ಮಾಡಿ, ನನಗಂತೂ ತುಂಬಾ ಇಷ್ಟ. ಅದೇ ರೀತಿ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಭಗವಂತನ ನಾಮಸ್ಮರಣೀಯ ಆಗುತ್ತೆ. ಅದರ ಜೊತೆ ಜೊತೆಗೆ ಯಾವೆಲ್ಲ ವೀಕ್ಷಕರು ಹೆಚ್ಚೆಚ್ಚು ಕಮೆಂಟ್ ಮಾಡ್ತಾರೆ ಅಂತ ವೀಕ್ಷಕರಲ್ಲಿ ಒಬ್ಬ ವೀಕ್ಷಕರನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಸ್ಟುಡಿಯೋಗೆ ಕರೆಸಿ ಹೊಸ ಹೊಸ ಮೊಬೈಲ್ ಫೋನ್ ಅನ್ನು ಕಾಣಿಕೆಯಾಗಿ ಕೊಡ್ತೀವಿ. ನಾವು ಈ ತಿಂಗಳಿನ ಮೊಬೈಲ್ ವಿನ್ನರ್ ಅನ್ನ ನಾಳೆ ಘೋಷಣೆ ಮಾಡಿ ನಾಡಿದ್ದು ಮೊಬೈಲ್ ಫೋನ್ ಅನ್ನು ಕೊಡುವಂತ ಕಾರ್ಯಕ್ರಮ ಇದೆ. ಹೆಚ್ಚೆಚ್ಚು ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಏಲಕ್ಕಿಯ ರೆಮಿಡಿಯನ್ನು ಹೇಳ್ಕೊಡ್ತೀನಿ ನೋಡಿ.
ಮೊದಲನೆಯ ರೆಮಿಡಿ ಏನಪ್ಪಾ ಅಂತಂದ್ರೆ, ನಿಮ್ಮ ಮನೆಯಲ್ಲಿ ಎಷ್ಟು ಜನ ಸದಸ್ಯರಿದ್ದಾರೆ ಅಷ್ಟು ಏಲಕ್ಕಿಯನ್ನ ಎಣಸಿ ಜನವರಿ ಒಂದನೆಯ ತಾರೀಕಿಗೆ ಒಂದು ಸ್ಟೀಲ್ ಪಾತ್ರೆಯಲ್ಲಿ ಒಂದು ನಾಲ್ಕು ಲೋಟ ನೀರಿಟ್ಟು ಅದರ ಒಳಗಡೆ ಆ ಏಲಕ್ಕಿ ಪೂರ್ಣ ಪ್ರಮಾಣದ ಹಸಿರು ಏಲಕ್ಕಿಯನ್ನ ಹಾಕಬೇಕು. ಫಾರ್ ಎಕ್ಸಾಂಪಲ್, ನಿಮ್ಮ ಮನೆಯಲ್ಲಿ ನಾಲ್ಕು ಜನ ಸದಸ್ಯರಿದ್ದೀರಿ ಅಂತಂದ್ರೆ ಬೆಳಗ್ಗೆ ಜನವರಿ ಒಂದನೇ ತಾರೀಕಿಗೆ ಸ್ನಾನ ಮಾಡೋದಕ್ಕಿಂತ ಮುಂಚಿತವಾಗಿ ನಿಮ್ಮ ಗ್ಯಾಸ್ ಸ್ಟವ್ ಮೇಲೆ ಒಂದು ಸ್ಟೀಲ್ ಪಾತ್ರೆಯನ್ನ ಇಟ್ಟು ಅದರಲ್ಲಿ ನಾಲ್ಕು ಲೋಟ ನೀರು ಹಾಕಿ ಹಾಕ್ಬಿಟ್ಟು ನಿಮ್ಮ ಮನೆಯಲ್ಲಿ ಎಷ್ಟು ಸದಸ್ಯರಿದ್ದಾರೆ ಅಷ್ಟು ಏಲಕ್ಕಿಯನ್ನ ಎಣಸಿ ಆ ನೀರಿನೊಳಗಡೆ ಹಾಕಿ ಕುದಿಸಿ. ಫಾರ್ ಎಕ್ಸಾಂಪಲ್, ನಾಲ್ಕು ಸದಸ್ಯರಿದ್ದಾರೆ ಅಂತಂದ್ರೆ ಒಂದು, ಎರಡು, ಮೂರು, ನಾಲ್ಕು, ಈ ರೀತಿ ನಾಲ್ಕು ಏಲಕ್ಕಿಗಳನ್ನ ಆ ಪಾತ್ರೆಯಲ್ಲಿ ಹಾಕಿ ಕುದಿಸ್ಬೇಕು. ನಾಲ್ಕು ಲೋಟ ನೀರಿರೋದು ಎರಡು ಲೋಟಕ್ಕೆ ಇಳಿಬೇಕು, ಅಷ್ಟು ಅದು ಕುದಿಬೇಕು. ಆಗ ಏಲಕ್ಕಿ ತನ್ನ ಸಾರವನ್ನ ನೀರಿನಲ್ಲಿ ಬಿಟ್ಟಿರುತ್ತೆ, ಎಲ್ಲ ಸತ್ವವನ್ನು. ಆ ನಾಲ್ಕು ಲೋಟದಷ್ಟು ನೀರು ಕುದ್ದು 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 ಬಾಯ್ಲ್ ಆಗಿ ಎರಡು ಲೋಟಕ್ಕೆ ಬಂದ ಮೇಲೆ ಅದನ್ನ ಜಾಗ್ರತೆಯಾಗಿ ಸೈಡ್ಗೆ ಎತ್ತಿಟ್ಬಿಡಿ. ಎತ್ತಿಟ್ಟ ಮೇಲೆ ಆ ನೀರು ತಣ್ಣಗಾಗ್ಲಿ, ಕೋಲ್ಡ್ ಆಗ್ಲಿ, ಸ್ವಲ್ಪ ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಬಿಡಿ, ಆ ನೀರು ತಣ್ಣಗಾಗುತ್ತೆ. ಆ ನೀರು ತಣ್ಣಗಾದ ಮೇಲೆ ಯಾರು ಸ್ನಾನಕ್ಕೆ ಹೋಗ್ತಾರೆ ಅವರಿಗೆ ಆ ಒಂದು ಪಾತ್ರೆಯಲ್ಲಿ ಏನು ನೀವು ಏಲಕ್ಕಿ ನೀರನ್ನು ಕುದಿಸಿರ್ತೀರಲ್ಲ ಅದರಲ್ಲಿರುವಂತಹ ಒಂದು ಏಲಕ್ಕಿ ಮತ್ತು ಏಲಕ್ಕಿ ಕುದಿಸಿದ ನೀರು ಸ್ವಲ್ಪ ಒಂದು ಅರ್ಧ ಲೋಟ ಅವ್ರಿಗೆ ಕೊಟ್ಟು ಕಳಿಸಿ. ಅವರು ತಮ್ಮ ಸ್ನಾನದ ಬಕೆಟ್ಗೆ ಆ ಏಲಕ್ಕಿ ಪಾತ್ರೆಯಲ್ಲಿ ಕುದ್ದಂತಹ ಒಂದು ಏಲಕ್ಕಿಯನ್ನು ಹಾಕ್ಕೊಳ್ಳಿ, ಅದರ ಜೊತೆಗೆ ಕುದಿಸಿದ ಏಲಕ್ಕಿಯ ನೀರನ್ನ ಅರ್ಧ ಲೋಟ ಅವರು ಬಕೆಟ್ಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಜನವರಿ ಒಂದನೇ ತಾರೀಕಿಗೆ ಏಲಕ್ಕಿ ಕುದಿಸಿದ ನೀರಿನಿಂದ ಸ್ನಾನ ಮತ್ತು ಆ ಕುದಿಸಿದಂಥ ಏಲಕ್ಕಿಯನ್ನು ಹಾಕ್ಕೊಂಡು ಸ್ನಾನ ಮಾಡಿದಾಗ ವರ್ಷ ಪೂರ್ತಿ ವರ್ಷ ಪೂರ್ತಿ ಅವರಿಗೆ ಶುಕ್ರನ ಅಟ್ರಾಕ್ಷನ್ ಇರುತ್ತೆ. ಸ್ನಾನ ಆದ ಮೇಲೆ ಆ ಬಕೆಟ್ನಲ್ಲಿರುವಂತಹ ಏಲಕ್ಕಿಯನ್ನ ತಗೊಂಡು ಮರದ ಕೆಳಗಡೆ, ಮನೆ ಮುಂದಿರುವ ಯಾವ್ದಾದ್ರು ಮರದ ಕೆಳಗಡೆ ಹಾಕಿದ್ರೆ ಆಯ್ತು, ಅಲ್ಲಿಗೆ ರೆಮಿಡಿ ಮುಗಿಯುತ್ತೆ. ವರ್ಷ ಪೂರ್ತಿ ಶುಕ್ರನ ಆಕ್ಟಿವೇಶನ್, ಚಾರ್ಮ್, ಖ್ಯಾತಿ, ಪ್ರಸಿದ್ಧಿ ಎಲ್ಲ ಸಿಗುತ್ತೆ, ಹಣ, ಆರೋಗ್ಯ, ಐಶ್ವರ್ಯ ಎಲ್ಲ ತುಂಬಾ ಪವರ್ಫುಲ್. ಇದನ್ನ ಮಾಡೋದಕ್ಕೆ ಮರಿಬೇಡಿ. ಒಂದನೇ ಉಪಾಯ. ಎರಡನೇ ಉಪಾಯ ಏನಪ್ಪಾ ಅಂದ್ರೆ, ಯಾರೆಲ್ಲ ಆಲ್ರೆಡಿ ನಮ್ಮ ಹತ್ತಿರ jeeth media network ಹತ್ತಿರ ಶ್ರೀಚಕ್ರ ಯಂತ್ರವನ್ನ ತೆಗೆದುಕೊಂಡಿದ್ದೀರಿ, ಅವರು ಈ ಶ್ರೀಚಕ್ರ ಯಂತ್ರದ ಎದುರುಗಡೆ ಜನವರಿ ಒಂದನೆಯ ತಾರೀಕಿಗೆ ಆರು ಏಲಕ್ಕಿಯನ್ನ ಒಂದು ತಟ್ಟೆಯಲ್ಲೋ ಅಥವಾ ಒಂದು ಕೆಂಪು ಬಟ್ಟೆಯ ಮೇಲೋ ಹಾಕ್ಬಿಟ್ಟು ಒಂದು ದಿವಸ ಪೂರ್ಣ ಪ್ರಮಾಣದಲ್ಲಿಟ್ಟು ಜನವರಿ ಎರಡನೆಯ ತಾರೀಕಿಗೆ ಶ್ರೀಚಕ್ರದ ಮುಂದಿರುವಂತಹ ಏಲಕ್ಕಿಯನ್ನ ಎತ್ಕೊಂಡು ನಿಮ್ಮ ಪರ್ಸ್ ಒಳಗಡೆ ಇಟ್ಕೊಂಡ್ಬಿಡಿ. ವರ್ಷ ಪೂರ್ತಿ ಮನೆಯ ಸದಸ್ಯರಿಗೆ ಒಂದೊಂದು ಏಲಕ್ಕಿಯನ್ನು ಕೊಡಿ, ಒಂದೇ ಏಲಕ್ಕಿ, ಜಾಸ್ತಿ ಬೇಡ.
ವರ್ಷಪೂರ್ತಿ ಆ ಏಲಕ್ಕಿ ನಿಮ್ಮ ಜೊತೆಗಿರಲಿ. ಶ್ರೀಚಕ್ರದ ಪ್ರಭಾವದಿಂದ ವರ್ಷಪೂರ್ತಿ ಹಣ ಬರ್ತಾ ಇರುತ್ತೆ. ಆ ಏಲಕ್ಕಿ ಶ್ರೀಚಕ್ರ ಆ ಏಲಕ್ಕಿಯನ್ನ ಎನರ್ಜೈಸ್ ಮಾಡಿರುತ್ತೆ. ಇನ್ನೂ ನೀವು ಶ್ರೀಚಕ್ರ ಯಂತ್ರವನ್ನ ತರಿಸ್ಕೊಂಡಿಲ್ಲ ಅಂತಂದ್ರೆ ಜೀತ್ ಮೀಡಿಯಾದಲ್ಲಿ ಸಿಗುತ್ತೆ. ಹೊಸ ವರ್ಷಕ್ಕೆ ಮತ್ತೆ ಸಿದ್ಧಿ ಯೋಗದಲ್ಲಿ ವಿಶೇಷವಾಗಿ ಸಂಕ್ರಾಂತಿ ಇರ್ಬೋದು, ಮಹಾಶಿವರಾತ್ರಿ ಇರ್ಬೋದು, ಯುಗಾದಿ ಇರ್ಬೋದು, ಶ್ರಾವಣ ಮಾಸ, ದೀಪಾವಳಿ, ಗಣೇಶ ಚತುರ್ಥಿ, ನವರಾತ್ರಿ, ಹೀಗೆ ಎಲ್ಲ ಹಬ್ಬಗಳಿಗೆ ಮತ್ತು ವಿಶೇಷ ದಿನಗಳಿಗೆ ಶ್ರೀಚಕ್ರ ಇಟ್ಕೊಂಡು ನಾನು ರೆಮಿಡಿಯನ್ನ ಹೇಳ್ತಾನೆ ಇರ್ತೀನಿ. ಈ ಶ್ರೀಚಕ್ರ ಯಂತ್ರ ಯಾರ ಮನೆಯಲ್ಲಿ ಇರುತ್ತೆ ಅದು ಹಣವನ್ನ ಸದಾ ಎಳೆದು ಎಳೆದು ತರ್ತಾ ಇರುತ್ತೆ. ಜೀತ್ ಮೀಡಿಯಾದಲ್ಲಿ ಮಾತ್ರ ಅಧಿಕೃತವಾಗಿ ಸಿಗುತ್ತೆ. ಇದನ್ನು ಬುಕ್ ಮಾಡ್ಕೊಳ್ಬೇಕು ಅಂತಂದ್ರೆ ಇದು ಸಂಕ್ರಾಂತಿ ದಿವಸ, ಮಕರ ಸಂಕ್ರಾಂತಿ ದಿವಸ ಮಹಾಲಕ್ಷ್ಮಿ ಕುಬೇರ ಯಾಗದಲ್ಲಿಟ್ಟು ನಾವು ಲಕ್ಷಾಂತರ ಸಂಖ್ಯೆಯಲ್ಲಿ ಶ್ರೀಚಕ್ರ ಯಂತ್ರವನ್ನ ಎನರ್ಜೈಸ್ ಮಾಡ್ತಾ ಇದ್ದೀವಿ. ನಿಮ್ಮ ಹೆಸರಿನಲ್ಲಿ ಕೂಡ ಶ್ರೀಚಕ್ರ ಯಂತ್ರ ಇಟ್ಟು ನೀವು ಅದನ್ನ ಪೂಜೆ ಮಾಡಿಸಿ ಸಿದ್ಧಿ ಮಾಡಿಸ್ಕೊಂಡು ಮನೆಗೆ ತರಿಸ್ಕೋಬಹುದು. ಇದನ್ನ ಮಕರ ಸಂಕ್ರಾಂತಿಯ ದಿನ ನಿಮ್ಮ ಹೆಸರಲ್ಲಿಟ್ಟು ಸಿದ್ಧಿ ಮಾಡಿಸ್ಕೋಬೇಕು ಅಂತಂದ್ರೆ ಈಗ ಒಂದು ನಂಬರ್ ತೋರಿಸ್ತೀನಿ ವೀಕ್ಷಕರೇ. ಆ ನಂಬರಿಗೆ ನನಗೂ ಮಕರ ಸಂಕ್ರಾಂತಿಯ ದಿನ ಸಿದ್ಧಿ ಪೂಜೆ ಮಾಡಿ ಕಳಿಸಿ ಶ್ರೀಚಕ್ರ ಅಂತ ಈ ನಂಬರಿಗೆ ಮೆಸೇಜ್ ಮಾಡಿ. ಈಗಲೇ ಆರ್ಡರ್ ತಗೋತಾ ಇದ್ದಾರೆ ಮಕರ ಸಂಕ್ರಾಂತಿ ಪೂಜೆಗೆ ಲಕ್ಷ್ಮೀ ಶ್ರೀಚಕ್ರದ್ದು. ಇಲ್ಲಿ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆಯಲ್ಲ, ಈ ನಂಬರ್ಗೆ ಶ್ರೀಚಕ್ರ ಬೇಕು ಅಂತ ಮೆಸೇಜ್ ಮಾಡಿ, ಈಗಲೇ ರೆಸ್ಪಾಂಡ್ ಮಾಡ್ತಾರೆ. ಇನ್ನು ವೀಕ್ಷಕರೇ, ಎರಡನೆಯ ರೆಮಿಡಿಯನ್ನ ನೋಡ್ಲಿಕ್ಕಾಗಿ ಶ್ರೀಚಕ್ರದ್ದು ಒಂದು ಸ್ನಾನದ ರೆಮಿಡಿ ಹೇಳಿದ್ದೀನಿ. ಎರಡು, ಯಾರು ಆಲ್ರೆಡಿ ಶ್ರೀಚಕ್ರ ತರಿಸಿದ್ದೀರಿ ಅದ್ರ ಮುಂದೆ ಏಲಕ್ಕಿ ಇಟ್ಕೊಂಡು ಎನರ್ಜೈಸ್ ಮಾಡಿ ಪ್ಯಾಕೆಟಲ್ಲಿ ಇಟ್ಕೊಳಕ್ ಹೇಳಿದ್ದೀನಿ. ಮೂರನೇ ರೆಮಿಡಿ ಏನಪ್ಪಾ ಅಂತಂದ್ರೆ, ಜನೆವರಿ ಒಂದನೆಯ ತಾರೀಕು ಜನೆವರಿ ಒಂದನೆಯ ತಾರೀಕು ಕೇವಲ ಎರಡು ಏಲಕ್ಕಿಯನ್ನ, ಇದು ಸ್ನಾನ ಆದ್ಮೇಲೆ ಮಾಡಬೇಕು, ಎರಡು ಏಲಕ್ಕಿಯನ್ನ ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ಹದಿನಾರು ಸಲ ದೇವರ ಮನೆ ಮುಂದಾದ್ರೂ ಕೂತ್ಕೊಳ್ಳಿ ಅಥವಾ ಹಾಲ್ನಲ್ಲಾದ್ರೂ ಕೂತ್ಕೊಳ್ಳಿ, ಎಲ್ಲಾದ್ರೂ ಸರಿ, ಕೇವಲ ಹದಿನಾರು ಸಲ ಓಂ ಶುಕ್ರಾಯ ನಮಃ, ಓಂ ಶುಕ್ರಾಯ ನಮಃ, ಓಂ ಶುಕ್ರಾಯ ನಮಃ ಅಂತ ಹೇಳಿ ಈ ಬಲಗೈಯಲ್ಲಿ, ಇದು ನೇರ ಪ್ರಸಾರ, ನನ್ನ ಕೈ ಉಲ್ಟಾ ಕಾಣಿಸ್ತಾ ಇದೆ ಎಡಗೈ ತರ, ಇದು ಆದ್ರೆ ಬಲಗೈ, ಈ ಬಲಗೈಯಲ್ಲಿ ಎರಡು ಏಲಕ್ಕಿಯನ್ನ, ಹಸಿರು ಏಲಕ್ಕಿಯನ್ನ ತೆಗೆದುಕೊಂಡು, ಚೆನ್ನಾಗಿರ್ಬೇಕು ನೋಡೋದಕ್ಕೆ, ಒಣಗಿರಬಾರ್ದು, ಡ್ರೈ ಆಗಿರಬಾರ್ದು, ಎರಡು ಹಸಿರು ಏಲಕ್ಕಿಯನ್ನ ತಗೊಳ್ಳಿ, ದೇವರ ಮನೆ ಅಥವಾ ಹಾಲಲ್ಲಿ ಕೂತ್ಕೊಳ್ಳಿ. ಸ್ನಾನ ಆದ ಮೇಲೆ ಜನವರಿ ಒಂದನೇ ತಾರೀಕು ಎರಡು ಏಲಕ್ಕಿಯನ್ನ ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ಓಂ ಶುಕ್ರಾಯ ನಮಃ, ಓಂ ಶುಕ್ರಾಯ ನಮಃ ಅಂತ ಮನಸ್ಸಿನಲ್ಲಿ ಹದಿನಾರು ಸಲ ಹೇಳ್ಕೊಂಡು, ಆಮೇಲೆ ಏಳು ದಿವಸದ ಮಟ್ಟಿಗೆ ಈ ಎರಡು ಏಲಕ್ಕಿಗಳನ್ನ ನಿಮ್ಮ ಪ್ಯಾಕೆಟ್ ಅಲ್ಲಿ, ವ್ಯಾನಿಟಿ ಬ್ಯಾಗಲ್ಲಿ ಇಟ್ಕೊಂಡ್ಬಿಡಿ. ಏಳು ದಿವಸ ಮಾತ್ರ. ಏಳು ದಿವಸ ಆದಮೇಲೆ ಈ ಎರಡು ಎನರ್ಜೈಸ್ ಆಗಿರುವಂತಹ ಯಾಲ ಏಲಕ್ಕಿಯನ್ನ ನಿಮ್ಮ ಪ್ಯಾಕೆಟ್ ಅಲ್ಲಿ ಇಟ್ಕೊಂಡಿರ್ತೀರಲ್ಲ, ಏಳು ದಿವಸ ಆದ್ಮೇಲೆ ಎಂಟನೇ ದಿವಸಕ್ಕೆ ತೆಗೆದು ಈ ಎರಡು ಏಲಕ್ಕಿಗಳನ್ನ ಏನ್ ಮಾಡಬೇಕು, ಯಾವುದಾದ್ರೂ ಹೂವು ಬಿಡುವಂತಹ ಅಥವಾ ಹೂವು ಬಿಟ್ಟಿರುವಂತಹ ಮರದ ಕೆಳಗಡೆ ಹಾಕ್ಬಿಡ್ಬೇಕು. ಆ ಮರ ಹೇಗೆ ಹೂ ಬಿಡ್ತಾ ಹೋಗುತ್ತೆ, ನಿಮಗೆ ಹಣಕಾಸು ಹಾಗೇ ಫ್ಲರಿಶ್ ಆಗ್ತಾ ಹೋಗುತ್ತೆ.
ಆದ್ರೆ ಯಾವುದೇ ಕಾರಣಕ್ಕೂ ಒಣಗಿದ ಮರದ ಕೆಳಗಡೆ ಹಾಕಬಾರ್ದು ಇದನ್ನ, ಅದು ಅದು ಕೇರ್ ತಗೋಬೇಕು. ಇಲ್ಲಿ ಏನು ಸಿಂಬಲೈಸ್ ಮಾಡುತ್ತೆ ಅಂತಂದ್ರೆ ಈ ರೆಮಿಡಿ ಹಸಿರಾದಂತಹ ಹೂವು ಬಿಡುವಂತಹ ಮರದ ಕೆಳಗಡೆ ಹಾಕ್ಬೇಕು. ಮಲ್ಲಿಗೆ ಹೂವು ಕೆಳ ಗಿಡದ ಕೆಳಗಡೆ ಹಾಕಿದ್ರೆ ಬಹಳ ಶ್ರೇಷ್ಠ, ಇಲ್ಲಾಂದ್ರೆ ಯಾವ್ದಾದ್ರೂ ಹೂವಿನ ಗಿಡದ ಕೆಳಗಡೆ ಹಾಕ್ಬೋದು. ಆ ಮರ ಹೇಗೆ ಹೂ ಬಿಡುತ್ತೆ, ಚಿಗುರುತ್ತೆ, ಇಲ್ಲಿ ನಿಮ್ಮ ಹಣಕಾಸಿನ ಸ್ಥಿತಿ ಕೂಡ ಹಾಗೆ ಚಿಗುರ್ತಾ ಹೋಗುತ್ತೆ. ಸಾಕಷ್ಟು ಹಣ ಅಟ್ರಾಕ್ಷನ್ ಆಗಿ ಬರುತ್ತೆ, ಕೆಲಸ ಕಾರ್ಯಗಳಿಗೆ ಸಾಕಷ್ಟು ಅಭಿವೃದ್ಧಿ ಇರುತ್ತೆ. ನೋಡಿ, ಎರಡು ಪವರ್ಫುಲ್ ರೆಮಿಡಿ ಕೊಟ್ಟಿದ್ದೀನಿ. ಒಂದು, ಜನೆವರಿ ಒಂದನೇ ತಾರೀಕಿಗೆ ಏಲಕ್ಕಿ ನೀರಿನಿಂದ ಸ್ನಾನ. ಎರಡನೆಯದ್ದು, ಏಲಕ್ಕಿಯನ್ನ ಎನರ್ಜೈಸ್ ಮಾಡಿ ಓಂ ಶುಕ್ರಾಯ ನಮಃ ಅಂತ ಎನ್ ಹದಿನಾರು ಸಲ ಮಂತ್ರ ಹೇಳಿ ಪ್ಯಾಕೆಟ್ ಅಲ್ಲಿ ಇಟ್ಕೊಂಡು ಎಂಟು ದಿವಸ ಆದ್ಮೇಲೆ ಹೂವಿನ ಹೂ ಬಿಡುವಂತಹ ಮರದ ಕೆಳಗಡೆ ಹಾಕಿ. ತದನಂತರ ನೀವೇ ಚಮತ್ಕಾರ ನೋಡಿ, ಆ ಆ ಹೂವಿನ ಮರ ಹೇಗೆ ಚಿಗುರ್ತಾ ಹೋಗುತ್ತೆ, ನ್ಯಾಚುರಲ್ ಆಗಿ ಹೂ ಬಿಡ್ತಾ ಹೋಗುತ್ತೆ, ನಿಮಗಿಲ್ಲಿ ಹಣ ಹಾಗೇ ಬರ್ತಾ ಹೋಗುತ್ತೆ. ತುಂಬಾ ಸಿಂಪಲ್ ಆದ ರೆಮಿಡಿ ಹೇಳಿದ್ದೀನಿ, ಮಾಡ್ಕೊಳ್ಳಿ. ಈ ಒಂದು ಶುಕ್ರ ಮಾತೆ ಮಹಾಲಕ್ಷ್ಮಿಗೆ ಪ್ರಿಯವಾದಂಥ ಏಲಕ್ಕಿ ಹಣ ಆಕರ್ಷಣೆ ಮಾಡುವಂತ ತುಂಬಾ ಪವರ್ ಇರುತ್ತೆ, ಇದಕ್ಕೆ ಮಾಡ್ಕೊಳ್ಳಿ. ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಸಾಕಷ್ಟು ಹಣ ಹರಿದು ಬರಲಿ ನಿಮಗೆ ಅಂತ ಹೇಳ್ತಾ ಹೊಸ ವರ್ಷದ ಮುಂಗಡ ಶುಭಾಶಯಗಳನ್ನ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ವೀಕ್ಷಕರೇ, ಇದೇ ತರಹದ ಅಡುಗೆ ಮನೆಯಲ್ಲಿ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತಹ ಬೆಟ್ಟದಂತ ಕಷ್ಟಗಳನ್ನ ಹೇಗೆ ಕರಗಿಸಬಹುದು ಅನ್ನುವ ವಿಚಾರಗಳನ್ನ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಪ್ರತಿದಿನ ಸಂಜೆ ಏಳು ಮೂವತ್ತರ ದಾರಿದೀಪ ಕಾರ್ಯಕ್ರಮದಲ್ಲಿ ಹೇಳ್ತಾ ಇರ್ತೀನಿ. ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ, ಕಷ್ಟ ಸಾಸಿವೆ ಕಾಳನಷ್ಟು. ಏಳಿ ಎದ್ದೇಳಿ ವೀಕ್ಷಕರೇ, ಗೆಲುವು ನಿಮ್ಮದೇ ಆಗತ್ತೆ. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೊಳಿಸೋಣ, ಗೆಲುವು ನಿಮ್ಮದೇ. ಮನುಷ್ಯರು ಗೆಲ್ಲಬೇಕು, ಕಷ್ಟ ಗೆಲ್ಲಬಾರ್ದು. ಕಷ್ಟವನ್ನ ಸೋಲಿಸೋಣ, ಮನುಷ್ಯರು ನಾವು ಗೆಲ್ಲೋಣ. ಖರ್ಚು ಮಾಡಬೇಡಿ, ಒಂದ್ ರೂಪಾಯಿ ಯಾರಿಗೂ ಕೊಡಬೇಡಿ. ಅಡುಗೆ ಮನೆಯಲ್ಲೇ ಸಾಕಷ್ಟು ವಸ್ತುಗಳು ಸಿಗುತ್ತೆ, ತಗೊಂಬನ್ನಿ. ನಾನು ಸಿಂಪಲ್ ರೆಮಿಡಿ ಹೇಳ್ಕೊಡ್ತೀನಿ. ನೋಡೋದಕ್ಕೆ ಸಿಂಪಲ್ ಆದ್ರೆ ಪವರ್ ಮಾತ್ರ ಅದ್ಭುತವಾಗಿ ಬರುತ್ತೆ ರಿಸಲ್ಟ್. ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದು ಬೇಡ. ಅದ್ರ ಜೊತೆಗೆ ಇಂಥ ರೆಮಿಡಿ ಮಾಡಿ ಲಕ್ಷಾಂತರ ವೀಕ್ಷಕರು ಗೆದ್ದಿದ್ದಾರೆ, ಅದರಲ್ಲಿ ನೀವು ಒಬ್ಬರಾಗಿ. ಈ ವಿಡಿಯೋ ನಿಮ್ಮೊಟ್ಟಿಗೆ ಇಟ್ಕೊಂಡು ಕೊಡೋದು ಬೇಡ, ಎಲ್ಲರೊಂದಿಗೂ ಪ್ರಸಾರ ಪ್ರಚಾರ ಮಾಡಿ. ಯಾಕೆಂದ್ರೆ ಎಲ್ರಿಗೂ ಒಳಿತಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ನಾಳೆ ಮತ್ತೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ದಾರಿದೀಪ ಕಾರ್ಯಕ್ರಮದಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ಓಂ ನಮೋ ಭಗವತೆ ವಾಸುದೇವಾಯ.